ಫಸ್ಟ್ ಟೈಮ್ ನಾನು ಹಾರ್ಸ್ ರೈಡ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಾನು ಹಾರ್ಸ್ ರೈಡ್ ಹೋಗ್ತಾ ಇರೋದು.
ರೇ, ಇದ್ಯಾವ್ದೋ ತಿಕ್ಲು ಕ್ಯಾರೆಕ್ಟರ್ ರೇ.
ಸೋಚ್ ಸೋಚ್ ಸೋಚ್.
ನಿಮಗ್ ಯಾವ್ದಾದ್ರು ಒಳ್ಳೆ ಮೆಂಟಲ್ ಹಾಸ್ಪಿಟಲ್ ಗೊತ್ತಾ?
ಯಾವ ಇವೆಲ್ಲ?
ದಯವಿಟ್ಟು ಒಂದ್ಸರಿ ಬಿಡು ಮಾಡ್ಕೊಂಡು ಹೋಗಿ ನಿಮ್ ತಲೆ ಒಳಗೆ ಬ್ರೈನ್ ಇದ್ಯಾ ಇಲ್ಲ ಎಲ್ಲಾದ್ರೂ ಬಿದ್ದೋಗಿದ್ಯಾ ಅಂತ ಸ್ಕ್ಯಾನ್ ಮಾಡ್ಸಿ.
ಲೇ ಭೋಸಡಿಕೆ.
ಹೀಗೆ ಲೂಸ್ ಲೂಸ್ ತರ ಓಡಾಡ್ಕೊಂಡಿದ್ರೆ ಸಖತ್ತಾಗಿ ಒದೆ ಬೀಳುತ್ತೆ.
ಬರ್ರ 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 ಬರ್ರ.
ಕಪ್ಪೆರಾಯ ಯಾವಾಗ್ಲೂ ಮೂತಿ ಸಿಂಡ್ರಿಸ್ಕೊಂಡೇ ಇರುತ್ತೆ.
ಮಂತ್ರಿಗಳ ಮಾತು ಅಕ್ಷರಶಃ ನಿಜ.
Excuse me
sir. ಗಂಡ ಅಂತೆ ಗಂಡ, ಅವನ ಅಜ್ಜಿ ಪಿಂಡ.
ಯಾರು ನೀನಾ? ಎಲ್ಲ ನನ್ ಕರ್ಮ.
ಕಪ್ಪೆ ನುಂಗಿಸ್ಬಿಟ್ಟಿರ್ಬೇಕಂಟಿ. ಯಾವಾಗ ನೋಡಿದ್ರು ವಟ ವಟ ಅಂತ ಬೈತಾನೆ ಇರ್ತಾನೆ.
ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಪಾರೋಗಿರೋ ಅಂತ ಸುಮ್ಮನೆ ಇರೋದಿಲ್ಲ ನೋಡಿ. ಪಾರ್ವತಿ ಅಂತ ಪೂರ್ತಿ ಹೆಸರು ಕೂಗಿದ್ರೆ ನಾಲ್ಗೆ ಬಿದ್ದೋಗುತ್ತೇನೋ?
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ.
ಬರ್ತಾ ಬರ್ತಾ ನಿನ್ ನಾಲ್ಗೆ ಉದ್ದಾಗ್ತಾ ಇದೆ.
ಬರ್ತಾ ಬರ್ತಾ ನೀವು ತುಟಿ ಮೀರಿ ಮಾತಾಡ್ತಾ ಇದ್ದೀರಾ.
ಯಾಕೆ ಹುರ್ಕೋತೀರಿ ನೀವು?
ಹುರ್ಕೊಡ್ದೆ ಇಂದೇನೆ ಬೆಳಗ್ಗೆ ಬೆಳಗ್ಗೆನೆ ಬಂದು ಬಾಯಿ ಬಂದಾಗೆಲ್ಲ ಮಾತಾಡ್ತಿದ್ಯಾ?
ಇದು ನಾನ್ ನನ್ ಸೊಸೆಗೆ ಅಂತ ಇಟ್ಟಿರೋದು. ನಾನ್ ನಿಮ್ ಸೊಸೆ ಆಗ್ತೀನಿ.
ನಾವದಕ್ಕೆ ಅವಕಾಶ ಕೊಟ್ರೆ ತಾನೆ.
ಹಾಗಾದ್ರೆ ರಾಜನ್ ಮದುವೆ ಆಗ್ತೀಯಾ? ರಾಜನ?
ಅಷ್ಟು ದೊಡ್ಡವ್ ನಾನು ಆಗಿಲ್ಲ.
ಫಸ್ಟ್ ಟೈಮ್ ನಾನು ಹಾರ್ಸ್ ರೈಡ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಾನು ಹಾರ್ಸ್ ರೈಡ್ ಹೋಗ್ತಾ ಇರೋದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ನಿಮ್ ರಿಯಲ್ ಹೇರಾ?
ಈ ಶಿವನಳ್ಳಿ ವೀರಭದ್ರಪ್ಪನ ಮಾನ ಮರವಾದಿನೆಲ್ಲ ಮೂರ್ ಕಾಸು ಹರಾಜ್ ಹಾಕ್ಬಿಟ್ರಿ.
ಹೌದು, ರಿಯಲ್ ಹೇರ್. ಹೇರ್ ಕಲರಿಂಗ್ ಮಾಡ್ಸಿದ್ಮೇಲೆ ನನ್ ಕೂದಲು ತುಂಬಾನೇ ಡ್ರೈ ಆಗಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಮಿಸೆ, ಆ ಕೋಳಿ ಹೆಂಗ?
ರೇ, ಇದ್ಯಾವ್ದೋ ತಿಕ್ಲು ಕ್ಯಾರೆಕ್ಟರ್ ರೇ.
ನೋಡಿದವ್ರ ಕಣ್ಣಿಗೆ ಹೆಣ್ಣು ಅಂತ ಆಕರ್ಷಣೆ ಮಾಡುವ ಈ ನಿನ್ನ ಸೌಂದರ್ಯನೇ ನಿನ್ ಕೆಲಸ ಕೊಡುವ ಅಸ್ತ್ರ.
ಈಗ ವಿಷಯಕ್ಕೆ ಬರೋಣ.
ಏನೇ ಅರ್ಚನಾ, ನಿಮ್ಮಪ್ಪ ಮನೆಯಲ್ಲೇ ಕುತ್ಕೊಂಡ್ ಕುಡಿತಿದಾರೆ, ನೀನೇನು ಕೇಳಲ್ವಾ? ಕೇಳ್ತೀನ್ ಕಣೆ, ಅವ್ರ್ ಕೊಡಲ್ಲ ಅಷ್ಟೇ.
ನಾನ್ಸೆನ್ಸ್ ಕಣೆ ಇವನು, ಸ್ಟೂಪಿಡ್ ಇವನ್ ತಲೆ.
ಸರ್, ಪ್ಲೀಸ್ ಸರ್, ಏನೋ ಹುಡುಗಂಗ್ ಗೊತ್ತಾಗ್ಲಿಲ್ಲ ಸರ್, ಬಿಟ್ಬಿಡಿ ಸರ್, ಪ್ಲೀಸ್ ಸರ್.
ಬರ್ತೀನಿ ಸರ್, ನಿಮ್ಮ ಉಪಕಾರನ ಎಂದಿಗೂ ಮರೆಯಲ್ಲ ಸರ್.
ಆಯ್ತಪ್ಪ, ನಾನು ಬರ್ತೀನಿ ಲಂಬೋದರ. ಹೋಗಿ ಬನ್ನಿ ಯಜಮಾನ್ರೆ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಅಣ್ಣಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ? ಅದಕ್ಕೆ ನನ್ನ ಮಗನೇ ಕೂತ್ಕಳ.